ನಮಸ್ಕಾರ ಮಕ್ಕಳೇ, ಇದು ಏಳನೆಯ ತರಗತಿಯ ಗಣಿತ ಭಾಗ 1, ಅಧ್ಯಾಯ 1 ಪೂರ್ಣಾಂಕಗಳು. ಈ ಪಾಠಕ್ಕೆ ಸಂಬಂಧಿಸಿದಂತೆ ಅಭ್ಯಾಸ 1.1ರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಹಿಂದಿನ ವಿಡಿಯೋದಲ್ಲಿ ಬಿಡಿಸಿದ್ದೇವೆ. ಇವಾಗ ಅಭ್ಯಾಸ 1.2ರಲ್ಲಿರುವಂತಹ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ ಮಕ್ಕಳೇ. ಮುಖ್ಯ ಪ್ರಶ್ನೆ 1, ಪ್ರತಿಯೊಂದರ ಗುಣಲಬ್ಧವನ್ನು ಕಂಡುಹಿಡಿಯಿರಿ. ಅದರಲ್ಲಿ ಮೊದಲನೆಯ ಲೆಕ್ಕ 3 ಇಂಟು ಮೈನಸ್ 1. ಈ ಲೆಕ್ಕಗಳನ್ನು ಬಿಡಿಸುವುದಕ್ಕಿಂತ ಮೊದಲು ಮಕ್ಕಳೇ, ನಾವು ಚಿಹ್ನೆಗಳ ಗುಣಾಕಾರದ ಬಗ್ಗೆ ತಿಳಿದುಕೊಂಡಿರಬೇಕು. ಇದನ್ನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಮತ್ತು ಈ ಚಿಹ್ನೆಗಳನ್ನು ಮತ್ತೊಂದು ಸಲ ನೆನಪಿಸಿಕೊಳ್ಳೋಣ. Plus into plus equal to plus, plus into minus equal to minus, minus into plus equal to minus, minus into minus equal to plus. ಇಲ್ಲಿ ನಾವು ಚಿಹ್ನೆಗಳನ್ನು ಒಂದೇ ಥರ ಇದ್ದಾಗ ಗುಣಿಸಿದಾಗ ನಮಗೆ, ಅಂದರೆ ಪ್ಲಸ್ ಮತ್ತು ಪ್ಲಸ್ಸನ್ನು ಗುಣಿಸಿದಾಗ ಪ್ಲಸ್ ಬರುತ್ತದೆ, ಮೈನಸ್ ಮತ್ತು ಮೈನಸನ್ನು ಗುಣಿಸಿದಾಗ ಪ್ಲಸ್ ಬರುತ್ತದೆ, ಮೈನಸ್ ಪ್ಲಸ್ ಮೈನಸ್ ಹಾಗೂ ಮೈನಸ್ ಪ್ಲಸ್ಸನ್ನು ಗುಣಿಸಿದಾಗ ನಮಗೆ ಎರಡೂ ಸಹ ಮೈನಸ್ ಬರುತ್ತವೆ. ಇವುಗಳನ್ನು ಗಮನದಲ್ಲಿಟ್ಟುಕೊಂಡು ಈ ಅಭ್ಯಾಸ 1.1ರಲ್ಲಿರುವಂತಹ ಲೆಕ್ಕಗಳನ್ನು ಬಿಡಿಸೋಣ. 3 ಇಂಟು ಮೈನಸ್ 1, ಮೂರರ ಹಿಂದೆ ಏನೂ ಇಲ್ಲ ಅಂದರೆ ಮಕ್ಕಳೇ, ಒಂದು ಸಂಖ್ಯೆ ಹಿಂದೆ ಏನೂ ಇಲ್ಲ ಅಂದರೆ ಅಲ್ಲಿ ಪ್ಲಸ್ ಇರುತ್ತೆ. ಆದ್ದರಿಂದ ಪ್ಲಸ್ ಮೈನಸ್ ಮೈನಸ್ ಬರುತ್ತೆ. 3 ಇಂಟು 1 3, ಆದ್ದರಿಂದ ಮೈನಸ್ 3 ಇದರ ಉತ್ತರವಾಗಿದೆ. ಇನ್ನು ಬಿ, ಮೈನಸ್ 1 ಇಂಟು 225, ಮೈನಸ್ ಇಂಟು 225ರ ಹಿಂದೆ ಏನೂ ಇಲ್ಲ ಅಂದರೆ ಪ್ಲಸ್ ಇರುತ್ತೆ ಮಕ್ಕಳೇ. ಆದ್ದರಿಂದ ಮೈನಸ್ ಪ್ಲಸ್ ಮೈನಸ್ ಬರುತ್ತೆ. ಒಂದರಿಂದ 225ನ್ನು ಗುಣಿಸಿದಾಗ ಬರುವಂಥ ಉತ್ತರ 225 ಆಗಿದ್ದರೆ, ಅಂದರೆ ಒಂದರಿಂದ ಯಾವ ಸಂಖ್ಯೆಯನ್ನು ಗುಣಿಸಿದರೂ ಸಹ ನಮಗೆ ಯಾವ ಸಂಖ್ಯೆಯನ್ನು ಗುಣಿಸುತ್ತೇವೆ ಅದೇ ಉತ್ತರ ಬರುತ್ತದೆ. ಆದ್ದರಿಂದ ಇಲ್ಲಿ ಮೈನಸ್ 225 ಉತ್ತರವಾಗಿದೆ. ಇನ್ನು ಸಿ, ಮೈನಸ್ 21 ಗುಣಿಸು ಮೈನಸ್ 30. ಇಲ್ಲಿ ಮೈನಸ್ ಮೈನಸನ್ನು ಗುಣಿಸಿದಾಗ ಪ್ಲಸ್ ಬರುತ್ತದೆ. 21 ಗುಣಿಸು 30 ಮಾಡಿದಾಗ 630 ಉತ್ತರ ಬರುತ್ತದೆ. ಇನ್ನು ಡಿ, ಮೈನಸ್ 316 ಗುಣಿಸು ಮೈನಸ್ 1.
ಮೈನಸ್ ಮೈನಸ್ ಪ್ಲಸ್ ಬರುತ್ತದೆ. 316 ಒಂದಲೇ 316. ಇನ್ನು ಈ ಮೈನಸ್ 15 ಇಂಟು 0 ಇಂಟು ಮೈನಸ್ 18. ಮಕ್ಕಳೇ, ನಾವು ಯಾವುದೇ ಲೆಕ್ಕದಲ್ಲಿ 0 ಇದ್ದಾಗ ನಾವು ಗುಣಿಸುವಾಗ ಅದರ ಉತ್ತರ ಸಹ 0 ಬರುತ್ತದೆ. ಮೈನಸ್ 15 ಇಂಟು 0 0, 0ಗೆ ಮತ್ತೆ ಮೈನಸ್ 18ರಿಂದ ಗುಣಿಸಿದಾಗ ಮತ್ತೆ ಉತ್ತರವು 0ನೇ ಬರುತ್ತದೆ. ಆದ್ದರಿಂದ ಈ ಈದ ಉತ್ತರ 0ಯಾಗಿದೆ. ಇನ್ನು ಎಫ್ ಮೈನಸ್ 12 ಇಂಟು ಮೈನಸ್ 11 ಇಂಟು 10. ಇಲ್ಲಿ ಮೈನಸ್ 12 ಇಂಟು ಮೈನಸ್ 11 ಪ್ಲಸ್ 10 ಇದೆ. ಮೈನಸ್ ಪ್ಲಸ್ ಮೈನಸ್ ಆಗುತ್ತದೆ. 11 ಹತ್ತಲೇ 110. ಇವಾಗ ಮೈನಸ್ 12 ಇಂಟು ಮೈನಸ್ 110, ಮೈನಸ್ ಮೈನಸ್ plus ಬರುತ್ತದೆ. 110 ಹನ್ನೆರಡಲೇ 1320 ಬರುತ್ತದೆ ಮಕ್ಕಳೇ. ಇನ್ನು ಜಿ 9 ಗುಣಿಸು ಮೈನಸ್ 3 ಗುಣಿಸು ಮೈನಸ್ 6. ಇಲ್ಲಿ ಪ್ಲಸ್ಸು ಮೈನಸ್ ಮೈನಸ್ ಬರುತ್ತದೆ ಮಕ್ಕಳೇ. 9 ಮೂರಲೇ 27 ಗುಣಿಸು ಮೈನಸ್ 6. ಇವಾಗ ಮೈನಸ್ 27ರಿಂದ ಮೈನಸ್ 6ನ್ನು ಗುಣಿಸಿದಾಗ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಚಿಹ್ನೆ ಬರುತ್ತದೆ. 27 ಆರಲೇ 162. ಇನ್ನು ಎಚ್ ದಲ್ಲಿ ಕೊಟ್ಟಿರುವಂಥ ಲೆಕ್ಕವನ್ನು ಬಿಡಿಸೋಣ. ಮೈನಸ್ 18 ಇಂಟು ಮೈನಸ್ 5 ಇಂಟು ಮೈನಸ್ 4. ಇಲ್ಲಿ ಮೈನಸ್ ಮೈನಸನ್ನು ಗುಣಿಸಿದಾಗ ಪ್ಲಸ್ ಬರುತ್ತದೆ. 18 ಐದಲೇ 90 ಗುಣಿಸು ಮೈನಸ್ 4. ಇವಾಗ ಮೈನಸ್ ಗುಣಿಸು ಪ್ಲಸ್ ಗುಣಿಸು ಮೈನಸ್ ಮೈನಸ್ ಬರುತ್ತದೆ. 90 into 4 minus plus into minus minus ಬರುತ್ತದೆ. 9 94 360. ಇನ್ನು ಆಯದಲ್ಲಿರುವಂತಹ ಲೆಕ್ಕವನ್ನು ನೋಡೋಣ ಮಕ್ಕಳೇ.
-1 ಇಂಟು -2 ಇಂಟು -3 ಇಂಟು 4. ಇಲ್ಲಿ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಬರುತ್ತದೆ. 1 ಇಂಟು 2 2 ಇಂಟು -3 ಪ್ಲಸ್ 3 ಮೈನಸ್ ಪ್ಲಸ್ ಮೈನಸ್ ಬರುತ್ತದೆ. 3 ನಾಲ್ಕಲೆ 12. ಆದ್ದರಿಂದ ಪ್ಲಸ್ 2 ಇಂಟು ಮೈನಸ್ 12 ಪ್ಲಸ್ ಗುಣಿಸು ಮೈನಸ್ ಮೈನಸ್ 2 ಹನ್ನೆರಡಲೆ ಅಥವಾ 12 ಎರಡಲೆ 24, ಮೈನಸ್ 24 ಉತ್ತರವಾಗಿದೆ ಮಕ್ಕಳೇ. ಇನ್ನು ಜೆದಲ್ಲಿ ಕೊಟ್ಟಿರುವಂತಹ ಲೆಕ್ಕಕ್ಕೆ ಉತ್ತರವನ್ನು ನೋಡೋಣ. -3 ಇಂಟು -6 ಇಂಟು -2 ಇಂಟು -1. ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗುತ್ತದೆ. 3 ಆರ್ಲೆ 18 ಗುಣಿಸು ಮೈನಸ್ ಮೈನಸ್ ಗುಣಿಸು ಮೈನಸ್ ಪ್ಲಸ್ ಬರುತ್ತದೆ. 2 ಇಂಟು 1 2 ಒಂದಲೇ 2, ಪ್ಲಸ್ ಗುಣಿಸು ಪ್ಲಸ್ ಪ್ಲಸ್ ಬರುತ್ತದೆ. 18 ಎರಡಲೇ 36. ಇವೆಲ್ಲವೂ ಮುಖ್ಯ ಪ್ರಶ್ನೆ ಒಂದರಲ್ಲಿರುವಂತಹ ಎಲ್ಲ ಲೆಕ್ಕಗಳಿಗೆ ಉತ್ತರವನ್ನು ತಿಳಿದಿದ್ದೇವೆ ಮಕ್ಕಳೇ. ಇನ್ನು ಎರಡು ಪ್ರಶ್ನೆಯಲ್ಲಿರುವಂತಹ ಮುಂದಿನವುಗಳನ್ನು ಪರೀಕ್ಷಿಸಿ. ಇದರಲ್ಲಿ ಕೊಟ್ಟಂತಹ ಲೆಕ್ಕಗಳಿಗೆ ಉತ್ತರವನ್ನು ನೋಡೋಣ. 18 ಇಂಟು ಬ್ರಕೆಟ್ ಆವರಣ 7 ಪ್ಲಸ್ ಬ್ರಕೆಟ್ ಮೈನಸ್ 3 ಕೊಟ್ಟಿದ್ದಾನೆ, ಈಕ್ವಲ್ ಟು 18 ಇಂಟು 7 ಪ್ಲಸ್ 18 ಇಂಟು ಮೈನಸ್ 3. ಅಂದರೆ ಈ ಎಡಭಾಗದಲ್ಲಿ ಕೊಟ್ಟಂತಹ ಸಂಖ್ಯೆಗಳಿಗೆ ಬಲಭಾಗದಲ್ಲಿ ಕೊಟ್ಟಂತಹ ಸಂಖ್ಯೆಗಳಿಗೆ ಮಾಡುವಂತಹ ಲೆಕ್ಕ ಏನಾಗಿರಬೇಕು, ಸರಿ ಇದೆಯೇ ಇಲ್ಲವೋ ಅನ್ನೋದನ್ನು ನೋಡೋಣ ಮಕ್ಕಳೇ. ಇವಾಗ 18 ಗುಣಿಸು 7 ಪ್ಲಸ್ಸು ಮೈನಸ್ ಮೈನಸ್ ಬರುತ್ತದೆ. 7 ಮೈನಸ್ 3, 18 ಏಳರಲ್ಲಿ 3 ಹೋದರೆ 4 ಮಕ್ಕಳೇ. 18 ಗುಣಿಸು 4, 18 ನಾಲ್ಕಲೆ 72. ಅದೇ ರೀತಿಯಾಗಿ 18 ಏಳೇ 126 ಪ್ಲಸ್ 18 ಇಂಟು 3, 18 ಮೂರಲೆ 54. 18ರ ಹಿಂದೆ ಪ್ಲಸ್ ಇದೆ, ಪ್ಲಸ್ ಮೈನಸ್ ಮೈನಸ್ ಬರುತ್ತದೆ. ಆದ್ದರಿಂದ ಮೈನಸ್ 54. 126ರಲ್ಲಿ ಪ್ಲಸ್ ಮೈನಸ್ ಮೈನಸ್ ಬರುತ್ತದೆ. 54ನ್ನು 120ರಲ್ಲಿ ಕಳೆದ 126ರಲ್ಲಿ ಕಳೆದಾಗ 72 ಬರುತ್ತದೆ. ಆದ್ದರಿಂದ ಇದು ಸರಿ ಇದೆ.
ಇನ್ನು ಬಿ ಲೆಕ್ಕವನ್ನು ನೋಡೋಣ ಮಕ್ಕಳೇ. ಮೈನಸ್ 21 ಇಂಟು ಮೈನಸ್ 4 ಪ್ಲಸ್ ಆವರಣದಲ್ಲಿ ಮೈನಸ್ 6 ಇದೆ. ಇದು ಮೈನಸ್ 21 ಇಂಟು ಮೈನಸ್ 4ಕ್ಕೆ ಸಮವಿದೆಯ ಬರುವಂಥ ಉತ್ತರ ಅನ್ನೋದನ್ನು ಪರೀಕ್ಷಿಸೋಣ ಮಕ್ಕಳೇ. ಇಲ್ಲಿ ಮೈನಸ್ 21 ಇಂಟು 4 ಪ್ಲಸ್ 6 ಇದೆ. ಇಲ್ಲಿ ಮೈನಸ್ ಮೈನಸ್ ಪ್ಲಸ್ ಆಗುತ್ತದೆ. 4 ಮತ್ತು 6ನ್ನು ಕೂಡಿಸಿದಾಗ 10 ಬರುತ್ತದೆ ಮಕ್ಕಳೇ. ದೊಡ್ಡ ಸಂಖ್ಯೆ ಹಿಂದೆ ಮೈನಸ್ ಇದ್ದಾಗ ನಾವು ಮೈನಸನ್ನು ಈ ಉತ್ತರದಲ್ಲಿ ಇಡಬೇಕು. ಮುಂದೆ ಮೈನಸ್ ಮತ್ತು ಮೈನಸ್ ಗುಣಿಸಿದಾಗ ಪ್ಲಸ್ ಬರುತ್ತದೆ. 21 ಹತ್ತಲೇ 210. ಅದೇ ರೀತಿಯಾಗಿ ಪ್ಲಸ್ 84 ಅಂದರೆ ಮೈನಸ್ ಮೈನಸ್ ಪ್ಲಸ್ ಬರುತ್ತದೆ. 21 ನಾಲ್ಕಲೇ 84 ಪ್ಲಸ್ ಮೈನಸ್ ಮೈನಸ್ ಗುಣಿಸಿದಾಗ ಪ್ಲಸ್ ಬರುತ್ತದೆ. 21 ಆರಲೇ 126. ಆದ್ದರಿಂದ ಇಲ್ಲಿ 84ಕ್ಕೆ 126ನ್ನು ಕೂಡಿಸಿದಾಗ 210 ಉತ್ತರ ಬರುತ್ತದೆ. ಆದ್ದರಿಂದ ಇವೆರಡು ಎಡಭಾಗದಲ್ಲಿ ಕೊಟ್ಟಂತಹ ಲೆಕ್ಕ ಮತ್ತು ಬಲಭಾಗದಲ್ಲಿ ಕೊಟ್ಟಂತಹ ಲೆಕ್ಕಗಳ ಉತ್ತರಗಳು ಎರಡೂ ಸಮವಾಗಿ ಬಂದಿವೆ. ಆದ್ದರಿಂದ ಇದು ಸರಿ ಇದೆ. ಇನ್ನು ಮುಖ್ಯ ಪ್ರಶ್ನೆ 3, ಅದರಲ್ಲಿ ಕೊಟ್ಟಂತಹ ಒಂದನೆಯ ರೋಮನ್ ಸಂಖ್ಯೆಯಲ್ಲಿರುವಂತಹ ಲೆಕ್ಕವನ್ನು ನೋಡೋಣ. ಯಾವುದೇ ಪೂರ್ಣಾಂಕ ಎಗೆ ಮೈನಸ್ 1 ಇಂಟು ಎ ಯಾವುದಕ್ಕೆ ಸಮ? ಈ ಲೆಕ್ಕವನ್ನು ಬಿಡಿಸೋಣ ಬನ್ನಿ ಮಕ್ಕಳೇ. ಇನ್ನು ಎರಡರಲ್ಲಿರುವಂತಹದ್ದು ಮೈನಸ್ 1ರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ. ಮೈನಸ್ 22, ಬಿ 37, ಸಿ 0. ರೋಮನ್ ಸಂಖ್ಯೆ ಒಂದರಲ್ಲಿರುವಂತಹ ಲೆಕ್ಕವನ್ನು ಬಿಡಿಸೋಣ ಮಕ್ಕಳೇ. ಮೈನಸ್ 1 into A equal to minus A ಹಿಂದೆ ಏನಿಲ್ಲ ಅಂದರೆ ಪ್ಲಸ್ ಇರುತ್ತದೆ. ಮೈನಸ್ ಪ್ಲಸ್ ಮೈನಸ್ 1 ಇಂಟು ಎ, ಅದರ ಆನ್ಸರ್ ಒಂದಾಗಿರುತ್ತದೆ. 1 ಎ ಅಂತ ಬರುತ್ತದೆ. ಇಲ್ಲಿ ವರ್ಣಮಾಲೆಗಳ ಗುಣಿಸುವಾಗ ನಮಗೆ ಪ್ರತಿಯೊಂದರ ಬೆಲೆಯೂ ಸಹ ಒಂದಾಗಿದ್ದರಿಂದ ನಾವು ಎ ಅಷ್ಟನ್ನೇ ತೆಗೆದುಕೊಳ್ಳೋಣ ಮಕ್ಕಳೇ. ಇಲ್ಲಿ ಅದರಿಂದ ಮೈನಸ್ ಎಗೆ ಸಮ.
ಮೈನಸ್ 1 ಗುಣಿಸು 3 ಈಕ್ವಲ್ ಟು ಮೈನಸ್ 3 ಬರುತ್ತದೆ ಮಕ್ಕಳೇ. ಅದೇ ರೀತಿಯಾಗಿ ಎರಡನೆಯ ಪ್ರಶ್ನೆ, ಮೈನಸ್ ಒಂದರೊಂದಿಗೆ ಮುಂದಿನ ಗುಣಲಬ್ಧಗಳನ್ನು ನೀಡುವ ಪೂರ್ಣಾಂಕಗಳನ್ನು ನಿರ್ಧರಿಸಿ. ಎ ಮೈನಸ್ ಒಂದು ಇಂಟು ಪ್ಲಸ್ 22, ಮೈನಸ್ ಪ್ಲಸ್ ಮೈನಸ್ ಬರುತ್ತದೆ, ಒಂದು ಇಪ್ಪತ್ತೆರಡಲೇ 22. ಬಿ ಮೈನಸ್ ಒಂದು ಗುಣಿಸು ಮೈನಸ್ 37, ಮೈನಸ್ ಇಂಟು ಮೈನಸ್ ಪ್ಲಸ್ ಬರುತ್ತದೆ, ಒಂದು ಇಂಟು 37 ಒಂದು ಮೂವತ್ತೇಳೇ 37. ಮೈನಸ್ ಒಂದು ಇಂಟು ಸೊನ್ನೆ, ಆವಾಗಲೇ ಹೇಳ್ದಂಗೆ ಮಕ್ಕಳೇ, ಸೊನ್ನೆಯನ್ನು ಯಾವುದರಿಂದಲೂ ಗುಣಿಸಿದಾಗ ಬರುವಂಥ ಉತ್ತರ ಸೊನ್ನೆಯಾಗಿರುತ್ತದೆ. ಇನ್ನು ಮುಖ್ಯ ಪ್ರಶ್ನೆ 4ರಲ್ಲಿರುವಂತಹ ಪ್ರಶ್ನೆಯನ್ನು ನೋಡೋಣ. ಮೈನಸ್ ಒಂದು ಇಂಟು ಐದರಿಂದ ಆರಂಭಿಸಿ ಮೈನಸ್ ಒಂದು ಇಂಟು ಮೈನಸ್ ಒಂದು ಈಕ್ವಲ್ ಟು ಒಂದು. ಈ ವಿನ್ಯಾಸವನ್ನು ಸೂಚಿಸುವ ವಿವಿಧ ಗುಣಲಬ್ಧಗಳನ್ನು ಬರೆಯಿರಿ. ಇಲ್ಲಿ ಒಂದು ವಿನ್ಯಾಸವನ್ನು ರಚನೆ ಮಾಡೋಣ ಮಕ್ಕಳೇ. ಆ ವಿನ್ಯಾಸದಲ್ಲಿ ಮೈನಸ್ ಒಂದರಿಂದ ನಮಗೆ ಐದರವರೆಗೆ ಇರಬೇಕು. ವಿನ್ಯಾಸ ಮೈನಸ್ ಒಂದು ಇಂಟು ಐದು, ಮೈನಸ್ ಒಂದು ಇಂಟು ನಾಲ್ಕು, ಮೈನಸ್ ಒಂದು ಇಂಟು ಮೂರು, ಮೈನಸ್ ಒಂದು ಇಂಟು ಎರಡು, ಮೈನಸ್ ಒಂದು ಇಂಟು ಒಂದು, ಮೈನಸ್ ಒಂದು ಇಂಟು ಸೊನ್ನೆ, ಮೈನಸ್ ಒಂದು ಇಂಟು ಮೈನಸ್ ಒಂದು. ಈ ವಿನ್ಯಾಸದಲ್ಲಿ ನಾವು ಮೈನಸ್ ಐದು, ಮೈನಸ್ ಒಂದು ಇಂಟು ನಾಲ್ಕು, ನಾಲ್ಕು ಮೈನಸ್ ನಾಲ್ಕು, ಮೈನಸ್ ಒಂದು ಇಂಟು ಮೂರು ಮೈನಸ್ ಮೂರು, ಮೈನಸ್ ಒಂದು ಇಂಟು ಎರಡು ಮೈನಸ್ ಎರಡು, ಮೈನಸ್ ಒಂದು ಇಂಟು ಒಂದು ಮೈನಸ್ ಒಂದು, ಮೈನಸ್ ಒಂದು ಇಂಟು ಸೊನ್ನೆ ಸೊನ್ನೆ, ಮೈನಸ್ ಒಂದು into minus ಒಂದು minus minus, minus into minus plus ಆಗುತ್ತದೆ, ಒಂದು ಇಂಟು ಒಂದು ಪ್ಲಸ್ ಒಂದು ಬರುತ್ತದೆ. ಇಲ್ಲಿ ಈ ವಿನ್ಯಾಸವನ್ನು ಪೂರ್ಣಗೊಳಿಸಲಾಗಿದೆ ಒಂದರಿಂದ ಐದರವರೆಗೆ. ಅದೇ ರೀತಿಯಾಗಿ ಇಲ್ಲಿ ಮೈನಸ್ ಐದರಲ್ಲಿ ಪ್ಲಸ್ ಒಂದನ್ನು ಅಂದರೆ ಮೈನಸ್ ಗುಣಿಸು ಪ್ಲಸ್ ಮಾಡಿದಾಗ ಮೈನಸ್ ಬರುತ್ತದೆ. ಮೈನಸ್ ಐದರಲ್ಲಿ ಒಂದನ್ನು ಕಳೆದಾಗ ನಾಲ್ಕು ಬರುತ್ತದೆ.
ಅದೇ ರೀತಿಯಾಗಿ -4 ಪ್ಲಸ್ 1ನ್ನು ಮಾಡಿದಾಗ 3 ಬರುತ್ತದೆ ಮಕ್ಕಳೇ. -3ರಲ್ಲಿ 1ನ್ನು ಕಳೆದಾಗ 2 ಬರುತ್ತದೆ. -2ರಲ್ಲಿ 1ನ್ನು ಕಳೆದಾಗ -1 ಬರುತ್ತದೆ. -1ರಲ್ಲಿ ಪ್ಲಸ್ 1ನ್ನು ಕಳೆದಾಗ 0 ಬರುತ್ತದೆ. ನಂತರ 0 ಪ್ಲಸ್ 1ನ್ನು ಮಾಡಿದಾಗ ಉತ್ತರ 1 ಬರುತ್ತದೆ. ಇಲ್ಲಿ ನೋಡಿ ಮಕ್ಕಳೇ, 0 ಪ್ಲಸ್ 1 1, ಮೈನಸ್ 1ರಲ್ಲಿ 1ನ್ನು ಕಳೆದಾಗ 0. ಈ ರೀತಿಯಾಗಿ ಇಲ್ಲಿ -4 ಬಂದಿದೆ. ಅದೇ ಸಂಖ್ಯೆ ಈ ವಿನ್ಯಾಸ ಕೆಳಗಿನ ವಿನ್ಯಾಸದಲ್ಲಿ ನೋಡಬಹುದು. -3 -3, -2 -2, -1 -1, 0 0ಯನ್ನು ನಾವು ನೋಡಬಹುದು. ಇದು 1 ಇಂಟು 5ರವರೆಗೆ ಆರಂಭಿಸಿ ನಮಗೆ -1 ಇಂಟು -1 ಈಕ್ವಲ್ ಟು ನಮಗೆ ಉತ್ತರ 1 ಬರುವವರೆಗೆ ಒಂದು ವಿನ್ಯಾಸವನ್ನು ಸೂಚಿಸುವ ಗುಣಲಬ್ಧಗಳನ್ನು ಬರೆಯಲಾಗಿದೆ. ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ವೀಕ್ಷಿಸಿದ ಎಲ್ಲ ಮಕ್ಕಳಿಗೂ ಧನ್ಯವಾದಗಳು.